ಹಂಸೆ ಜೋಟಕರಾಯೇಗ ಹಂಸೆ ಜೋಟಕರಾಯೇಗ ತನಿಖಾ ತಂಡಗಳನ್ನು ದುರ್ಬಲ ನಡೆಸ್ತಕ್ಕಂಥ ಸಂವಿಧಾನ ವಿರೋಧಿ ಚಟುವಟಿಕೆಗಳಿಗೆ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ರೈತ ವಿರೋಧಿ ಕ್ಷೇತ್ರ ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳೋ ಕಾಂಗ್ರೆಸ್ ಪಾರ್ಟಿ ರಾಜ್ಯಪಾಲರ ನಡೆವಿಧಾನಿಕ ನಡೆಯುವ ಬಗ್ಗೆ ರಾಜ್ಯಪಾಲರಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕ ಧಿಕ್ಕಾರ ಈಗಾಗಲೇ ಬೆಳಗಿನಿಂದ ತಾವೆಲ್ಲರೂ ಕೂಡ ಅತ್ಯಂತ ಶಾಂತಿಯುತವಾಗಿ ಈ ಪ್ರತಿಭಟನೆಯನ್ನು ಮಾಡಿದರಿ ರಾಜ್ಯಪಾಲರು ರಾಜ್ಯಪಾಲರ ಕಚೇರಿಯನ್ನ ಬಿಜೆಪಿ ಕಚೇರಿಯಂತೆ ಪರಿವರ್ತನೆ ಮಾಡಿ ಮನಸ್ಸಿಗೆ ಬಂದಂತ ಒಂದು ಅತ್ಯಂತ ಇಪಷ್ಟ ಇದು ದೊಡ್ಡ ಸಂಖ್ಯೆಯಲ್ಲಿ ಈ ನಡೆಯನ್ನ ಅವರು ಬದಲಾಯಿಸಿದರೆ ಮತ್ತೆ ತೀವ್ರ ಪ್ರಮಾಣದ ಹೋರಾಟವನ್ನ ಕೈಗೊಳ್ಳಲಾಗುವುದು ನಡೀತಾ ಇದೆ ತಾವೆಲ್ಲರೂ ಕೂಡ ಇದರ ಜೊತೆಯಲ್ಲಿ ಶೋಷಿತ ಸಮುದಾಯಗಳು ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದವರು ಎಲ್ಲರೂ ಕೂಡ ಎಲ್ಲರ ಸಿದ್ದರಾಮಯ್ಯ ಆಸ್ ಇಟ್ ಈಸ್ ರೂಟೆಡ್ ಇನ್ ಪೊಲಿಟಿಕಲ್ ವೆಂಡೇಟಾ ಆ್ಯಂಡ್ ಲ್ಯಾಕ್ಸ್ ಕಾನ್ಸ್ಟಿಟ್ಯೂಷನಲ್ ವ್ಯಾಲಿಡಿಟಿ ರಾಷ್ಟ್ರಪತಿಗಳಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ನಮ್ಮ ಚಿಕ್ಕೋಡಿ ವಿಭಾಗದ ವಿವಾಲೆ ಅದಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ನೇತೃತ್ವದಲ್ಲಿ ನಮ್ಮ ನಾಯಕಿ ಈ ಭಾಗದ ಜನಪ್ರಿಯ ಸಂಸದರು ಅದಂತ ಪೊಲಿಟಿಕಲಿ ಮೋಟಿವೇಟೆಡ್ ಆಕ್ಟ್ ದ್ರೆಟನ್ಸ್ ದ ವೆರಿ ಎಸೆನ್ಸ್ ಆಫ್ ಅವರ್ ಡೆಮಾಕ್ರೆಸಿಂಡ್ ಕಾನ್ಸ್ಟಿಟ್ಯೂಷನ್

ಇವತ್ತು ಇವತ್ತು ರಾಜ್ಯದಂತ ಇವತ್ತು ಹಾಗೂ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಡಿವಿಷನ್ದಲ್ಲಿ ನಾವು ಇವತ್ತು ಏನು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ವಿರುದ್ಧ ಇವತ್ತು ನಾವು ಇವತ್ತನ್ನೋದನ್ನ ಖಂಡಿಸಿ ಎ ಸಿ ಸರ್ಗೆ ನಾವು ಇವತ್ತು ಮನವಿ ಪತ್ರ ಕೊಟ್ಟಿದ್ವಿ ಅವ್ರ ತಕ್ಷಣ ಏನು ಪ್ರಾಸಿಕ್ಯೂಷನ್ನ ವಿಡ್ರಾ ಮಾಡ್ಬೇಕಂತ ಇವತ್ತು ನಾವು ಅವ್ರ ಮನವಿ ಮಾಡಿದ್ದೀವಿ ಇಲ್ಲ ಸುಮ್ಮನೆ ಬೇಸ್ಲೆಸ್ ಅಲಿಗೇಷನ್ಸ್ ಹಾಕಿ ನಮ್ಮ ಸರ್ಗೆ ನಮ್ಮ ಅಪೋಸಿಷನ್ ಏನಿದೆ ಅವ್ರಿಗೆ ಸೆಂಟ್ರಲಲ್ಲಾಯ್ತು ಮತ್ತು ಡೆಲ್ಲಿಯಲ್ಲಿ ತಾವು ಕೂಡ ನೋಡಿದ್ದೀರಾ ಹೇಗೆ ಸಿ ಎಮ್ ಅಲ್ಲೂ ಕೂಡ ಅವ್ರು ನಿಲ್ಲಿಸಿದ್ರು ಸೊ ಅದೇ ಥರ ಸೇಮ್ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನು ವೀಕ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಬಟ್ ನಾವು ಕೂಡ ಅದನ್ನೆಲ್ಲರೂ ಒಗ್ಗಟ್ಟಿಯಾಗಿ ನಾವು ಅದನ್ನ ವಿರೋಧ ಚಾಲೆಂಜ್ ಮಾಡ್ತೀವಿ ಖಂಡಿತವಾಗಿ ಮಾಡ್ತೀವಿ ಯಾಕಂದ್ರೆ ಇದು ನಾಟ್ ಅಕ್ಸೆಪ್ಟೇಬಲ್ ಸಂವಿಧಾನ ವಿರುದ್ಧ ಬಿಜೆಪಿ ಸರ್ಕಾರ ಹೋಗ್ತಾ ಇದೆ ಸೊ ನಾವು ಖಂಡಿತವಾಗಿ ಸಂಸತ್ನಲ್ಲಿ ವಿರೋಧ ಮಾಡ್ತೀವಿ